ಅಲ್ಲ ರವಿ, ಎಷ್ಟು ಅಂತ ನೀನು ಟೈಮ್ ಸ್ಪೆಂಡ್ ಮಾಡ್ತಿದ್ಯಾ ನನ್ನ ಹತ್ರ? ನನ್ನ ಹತ್ರ ಕೂತ್ಕೊಂಡು ಮಾತಾಡೋದಿಲ್ಲ, ಏನೂ ಇಲ್ಲ. ಏನು ನೀನು ಈ ಥರ ಮಾಡಿದರೆ ಹೇಗೆ? ಒಂದು ನಾವು ಲವ್ ಮ್ಯಾರೇಜ್ ಆಗಿದ್ದು ವೇಸ್ಟ್ ಅಲ್ವಾ ಅಂತ ಹೇಳಿ ಹೇಳ್ತಾಳೆ. ಯಾಕೆ ಶ್ರುತಿ ಈ ಥರ ಮಾತಾಡ್ತಿದ್ಯಾ ಅಂತ ಹೇಳಿ ರವಿ ಹೇಳಿದಾಗ, ಅಲ್ಲ ರವಿ, ಎಲ್ಲರೂ ಕೂಡ ಅವ್ರವ್ರ ಫ್ಯಾಮಿಲಿ ಜೊತೆ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಾರೆ, ಅವ್ರ ಹೆಂಡತಿ ಅಂದರೆ ಎಷ್ಟು ಇಷ್ಟಪಡ್ತಾರೆ, ನೀನು ಕೂತ್ಕೊಂಡು ನನ್ನ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡೋದೇ ಇಲ್ವಲ್ಲ ಯಾಕೆ ಅಂತ ಕೇಳಿದಾಗ, ನೋಡು ಶ್ರುತಿ, ನನ್ನ ಕೆಲಸ ಇರೋದೇ ಆ ಥರ. ನಾನು ರೆಸ್ಟೋರೆಂಟಿಗೆ ಹೋಗಿ ಬರೋದೇ ನಾನು ರಾತ್ರಿ ಆಗುತ್ತೆ, ನಾನು ಬಂದು ಸುಸ್ತಾಗಿರುತ್ತೆ, ಮಲ್ಕೊಬಿಡ್ತೀನಿ, ಎಲ್ಲಿ ಟೈಮ್ ಸಿಗುತ್ತೆ ಶ್ರುತಿ ಅಂತ ಹೇಳಿದಾಗ, ಆಯಿತು ಲೀವ್ ಆದರೂ ಹಾಕ್ಬೋದಲ್ಲ ಅಂತ ಹೇಳಿದಾಗ, ಎಲ್ಲಿ ಶ್ರುತಿ ಲೀವ್ ಎಲ್ಲಿ ಸಿಗುತ್ತೆ ನನಗೆ ಅಂತ ಹೇಳಿ ಹೇಳಿದಾಗ, ಹೌದಾ, ಈಗ ಸೂರ್ಯ ಅವರು ಮನೋಜ್ ಅವರೆಲ್ಲ ಅವ್ರ ಜೊತೆ ಅಷ್ಟು ಟೈಮ್ ಸ್ಪೆಂಡ್ ಮಾಡಲ್ವಾ, ಬನ್ನಿ ಕೇಳೋಣ ಅಂತೇಳಿ ಆಚೆ ಬರ್ತಾರೆ. ಆಚೆ ಬಂದಮೇಲೆ ಎಲ್ಲ ಬನ್ನಿ ಬನ್ನಿ ಆಚೆ ಬನ್ನಿ ಅಂತ ಹೇಳಿ ಶ್ರುತಿ ಕರೀತಾಳೆ. ರೋಹಿಣಿ ಮತ್ತು ಮನೋಜ ಆಮೇಲೆ ಸೂರ್ಯ ಮೀನಂಗೆಲ್ಲ ಕರೆದ್ಬಿಟ್ಟು ಕೂರಿಸ್ತಾಳೆ. ನಿಮ್ಮ ಹತ್ರ ನಾನೊಂದು ಡೌಟ್ ಕ್ಲಿಯರ್ ಮಾಡ್ಕೋಬೇಕು ಅಂತ ಹೇಳಿ ಹೇಳಿದಾಗ, ಏನು ಶ್ರುತಿ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಇಲ್ಲ, ನಿಮ್ಮ ಹಸ್ಬೆಂಡ್ ಜೊತೆ ನೀವು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀರಾ ಹೇಳಿ ಅಂತ ಹೇಳಿ ಹೇಳಿದಾಗ, ಶ್ರುತಿ ನಾವೇ 30 ಲಕ್ಷ ಕಳ್ಕೊಂಡಿರೋ ಟೆನ್ಷನಲ್ಲಿದ್ದೀವಿ, ನೀ ಈ ಟೈಮಲ್ಲಿ ಕೇಳ್ತೀಯಲ್ವಾ, ಏನು ನಿನಗೆ ಅಷ್ಟು ಗೊತ್ತಾಗಲ್ವಾ ಅಂತ ಕೇಳಿದಾಗ, ಹಾಗೆಲ್ಲ ರೋಹಿಣಿ ಅವರೇ, ನಾನು ಕೇಳ್ತಾ ಇರೋದು ನೀವು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀರಾ ಹೇಳಿ ನಿಮ್ಮ ಯಜಮಾನ್ರ ಜೊತೆ ಅಂತ ಹೇಳಿ ಕೇಳ್ತಾರೆ. ಏನೂ ಇಲ್ಲ, ನಾನು ಬೆಳಗ್ಗೆ ಹೋದರೆ ನಾನು ಪಾರ್ಲರಿಗೆ ಹೋಗ್ತೀನಿ, ಪಾರ್ಲರಿಗೆ ಹೋಗಿ ವರ್ಕ್ ಇದ್ದರೆ ಮಾಡ್ತೀನಿ, ಇಲ್ಲ ಅಂತಂದರೆ ಮತ್ತೆ ಶೋರೂಮಲ್ಲಿ ಬರ್ತೀನಿ, ಒಂದು 9 ಅವರ್ಸ್ ನಾವು ಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿದಾಗ, ನೋಡು ನೋಡು ರವಿ 9 ಅವರ್ಸ್ ಅಂತೆ, ಮತ್ತು ಸೂರ್ಯ ಅವರೇ ನೀವು ಅಂತ ಹೇಳಿದಾಗ, ನಾನು ಬೆಳಗ್ಗೆ ಟ್ರಿಪ್ಪಿಗೆ ಹೋದರೆ ಒಂದು 10 ಗಂಟೆಗೆ ಹೋಗ್ತೀನಿ ಟ್ರಿಪ್ಗೆ, ಅಲ್ಲಿಂದ ನಾನೇನಾದರೂ ಟ್ರಿಪ್ ಇಲ್ಲ ಅಂತ ಅಂದರೆ ಮನೆಗೆ ಬಂದುಬಿಡ್ತೀನಿ, ಊಟಕ್ಕೆ ಅಂತ ಮಧ್ಯಾಹ್ನಕ್ಕೂ ಬರ್ತೀನಿ, ನಾವೊಂದು 10 ಅವರ್ಸ್ ಅಂತ ಹೇಳಿ ಮೀನಾ ಹೇಳಿದಾಗ, ನೋಡು ಇವರೇ ಗ್ರೇಟು, ಇಬ್ಬರು 10 ಅವರ್ಸ್ ಅಂತೆ, ನಾವು ಇವರು 9 ಅವರ್ಸು ಅವ್ರು 10 ಅವರ್ಸು, ನೀನೆಷ್ಟು ಸ್ಪೆಂಡ್ ಮಾಡ್ತೀಯ ರವಿ ಅಂತ ಹೇಳಿದಾಗ, ನೋಡು ಶ್ರುತಿ ನನ್ನ ಕೆಲಸನೇ ಆ ಥರ ಇದೆ, ನಾನು ಏನು ಮಾಡಲಿ ಅಂತ ಹೇಳಿದಾಗ, ಸರಿ ಸೂರ್ಯ ಹೇಳ್ತಾನೆ, ಒಂದು ಕೆಲಸ ಮಾಡು ರವಿ, ಎಲ್ಲಾದರೂ ಟೂರಿಗೆ ಹೋಗ್ಬಿಡಿ ಒಂದು ವಾರ ಅಂತ ಹೇಳಿ ಹೇಳಿದಾಗ, ಸರಿ ಗುಡ್ ಐಡಿಯಾ, ಹಂಗಂತಂದರೆ ನಾವು ಕೂಡ ಮಲೇಷ್ಯಾಗೆ ಹೋಗ್ಬಿಡೋಣ ಅಂತ ಹೇಳಿ ಹೇಳ್ತಾರೆ. ಹೌದು, ಒಂದು ವಾರ ರಜೆ ಹಾಕು ರವಿ, ನಾವು ಮಲೇಷ್ಯಾಗೆ ಹೋಗೋಣ ಅಂತ ಹೇಳಿದಾಗ ರೋಹಿಣಿ ಶಾಕಲ್ಲಿ ಇರ್ತಾಳೆ. ಸೂರ್ಯ ರೋಹಿಣಿ ಮುಖ ನೋಡಿಕೊಂಡು, ಗುಡ್ ಗುಡ್ ಮೈಕಮ್ಮ, ನೀನು ಹೇಳ್ತಿರೋದು ಕರೆಕ್ಟೇ, ಈಗನೇ ಒಂದು ವಾರ ರಜೆ ಹಾಕ್ಬಿಟ್ಟು ನಮ್ಮ ಜೊತೆ ಮಲೇಷ್ಯಾಗೆ ಬಂದುಬಿಟ್ರೆ ಅಲ್ಲಿರುವ ಅಂದರೆ ಪೌಡ್ರಮ್ಮನ ಮನೆ ಇದೆ, ಅಲ್ಲಿರ್ಬೋದಲ್ವಾ ಅಂತ ಹೇಳಿ ಹೇಳ್ತಾರೆ. ಆದರೆ ನೋಡಿದ್ರೆ ರೋಹಿಣಿ ಮುಖ ಶಾಕಲ್ಲಿ ಫುಲ್ ಹೆದರ್ಕೊಂಡು ನಿಂತಿರ್ತಾಳೆ. ರವಿ ಹೇಳ್ತಾನೆ, ಎಲ್ಲಿ ಶ್ರುತಿ, ನನಗೆ ಎಲ್ಲಿ ರಜೆ ಸಿಗುತ್ತೆ, ರಜೆ ಎಲ್ಲ ಸಿಗಲ್ಲ ಅಂತ ಹೇಳಿದಾಗ, ಮತ್ತೆ ಶ್ರುತಿ ಕೋಪ ಮಾಡ್ಕೊಂಡು, ರವಿ ಅದೆಲ್ಲ ನನಗೆ ಗೊತ್ತಿಲ್ಲ, ನೀನು ರಜೆ ಹಾಕ್ಲೇಬೇಕು, ಒಂದು ವಾರ ನಾವು ಮಲೇಷ್ಯಾಗೆ ಹೋಗ್ಲೇಬೇಕು ಅಂತ ಹೇಳಿ ಜೋರಾಗಿ ಜಗಳ ಆಡ್ತಾ ಇರ್ತಾಳೆ. ಸೂರ್ಯ ಹೇಳ್ತಾನೆ, ಅಂತೂ ಇಂತೂ ಫ್ಯಾಮಿಲಿ ಟೂರ್ ಆಗ್ತಾ ಇದೆ, ಎಲ್ಲರೂ ಸೇರಿ ಹೋಗ್ತಾ ಇದೀವಿ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾನೆ ಸೂರ್ಯ. ಶ್ರುತಿ ರವಿ ಹತ್ರ ಹೋಗ್ಬಿಟ್ಟು, ನೋಡು ರವಿ, ನೀನ್ ರಜಾ ತಗೊಳ್ಳೇಬೇಕು ಅಂತ ಹೇಳಿದಾಗ, ನೋಡು ಶ್ರುತಿ, ಆಗಲ್ಲ, ಸ್ವಲ್ಪ ನನ್ನ ಬಗ್ಗೆನೂ ಅರ್ಥ ಮಾಡ್ಕೋ ಅಂತ ಹೇಳಿ ಇಬ್ರು ಮಾತಾಡ್ತಾ ಇರುವಾಗ ರೋಹಿಣಿ ಒಂಥರ ಮುಖ ಮಾಡ್ಕೊಂಡು ಮನೋಜನ್ ಕರ್ಕೊಂಡು ರೂಮಿಗೆ ಹೋಗ್ತಾಳೆ. ಇನ್ನೊಂದ್ ಕಡೆ ಮೀನಾ ಹಾಲ್ ತಗೊಂಬಂದು ಟೇಬಲ್ ಮೇಲೆ ಇಟ್ಟು, ಏನ್ರಿ ನೀವು ಮಾಡಿದ್ದು ಕತೆ? ಅಲ್ಲ, ಮಲೇಷ್ಯಾಗೆ ಹೋಗೋದೇ ಒಂದು ಕತೆ, ಒಂದು ಡ್ರಾಮಾ ಅಂತದ್ರಲ್ಲಿ ಮಲೇಷ್ಯಾಗೆ ಹೋಗೋಣ ಅಂತ ಹೇಳಿ ಎಲ್ಲರಿಗೂ ರೆಡಿ ಆಗಕ್ಕೆ ಹೇಳ್ತಾ ಇದ್ದೀರಲ್ಲ, ಇದು ನೀವು ಸರಿನಾ ಅಂತ ಹೇಳಿ ಮೀನಾ ಹೇಳ್ತಾಳೆ. ಮೀನಾ ಹೇಳ್ತಾಳೆ, ಅತ್ತೆ ಮಾವ ನೋಡಿದ್ರೆ ನಾನು ಬರಲ್ಲ ಅಂತ ಹೇಳ್ತಿದಾರೆ, ರವಿ ಶ್ರುತಿ ನೋಡಿದ್ರೆ ನಾವು ರೆಡಿಯಾಗಿ ಬರ್ತೀವಿ ಅಂತ ಹೇಳ್ತಾ ಇದಾರೆ. ನಾಳೆ ಏನಾದರೂ ಅವ್ರು ರೆಡಿಯಾಗಿ ಲೀವ್ ಎಲ್ಲ ತಗೊಂಡು ರೆಡಿ ಆದ್ಮೇಲೆ ಇದೆಲ್ಲ ನಾಟಕ ಅಂತ ಗೊತ್ತಾದ್ರೆ ಎಷ್ಟು ಬೇಜಾರಾಗಲ್ವಾ ಹೇಳಿ ಅಂತ ಹೇಳಿ ಹೇಳ್ತಾಳೆ ಮೀನಾ. ಸೂರ್ಯ ಹೇಳ್ತಾನೆ, ಅದು ನನಗೆ ಗೊತ್ತು ಮೀನಾ, ಆದ್ರೆ ಈ ರವಿ ಶ್ರುತಿ ಇಬ್ರು ಕೂಡ ಮಲೇಷ್ಯಾಗೆ ಬರ್ತೀನಿ ಅಂದ ತಕ್ಷಣ ಪೌಡರ್ ಮುಖ ನೋಡ್ದ ಹೆಂಗಾಗಿತ್ತು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದು ರೀ ನಾನು ನೋಡ್ದೆ ಅಂತ ಹೇಳಿ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಆ ಪೌಡರ್ ಮುಖ ಕೋಪದಲ್ಲಿ ಹೆಂಗಾಗಿತ್ತು ಗೊತ್ತಾ, ನಾವೆಲ್ಲ ಮಲೇಷ್ಯಾಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಫುಲ್ ಭಯನೇ ಪಟ್ಕೊಂಡ್ಬಿಟ್ಟಿದ್ಲು ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಮೀನಾ ಹೇಳ್ತಾಳೆ, ಒಂದ್ ಕೆಲಸ ಮಾಡ್ತೀರಾ, ರವಿ ಶ್ರುತಿಗೆ ಸಪ್ರೇಟ್ ಆಗಿ ಕರೆದು ನಾವ್ ಮಾಡ್ತಿರೋದು ಡ್ರಾಮಾ ಅಂತ ಅವ್ರಿಗಾದ್ರೂ ಸಪ್ರೇಟ್ ಆಗಿ ಹೇಳಿ ಅಂತ ಹೇಳಿ ಹೇಳ್ದಾಗ ಅದಕ್ಕೆ ಸೂರ್ಯ ಹೇಳ್ತಾನೆ, ಏ ಮೀನಾ, ಅವ್ರು ಹೇಳ್ತಾ ಇರೋದ್ ನೋಡಿದ್ರೆ ಅವರಿಗೆಲ್ಲ ಲೀವ್ ಎಲ್ಲ ಸಿಗಲ್ಲ, ನೀನ್ ಸುಮ್ನೆ ಇರೋ, ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಈಗೆಲ್ಲ ನಾವು ಫ್ಯಾಮಿಲಿ ಫುಲ್ ಹೊರಡ್ತಾ ಇದೀವಿ ಅಂತ ಹೇಳಿ ರೂಮಲ್ಲಿ ಏನೋ ಪ್ಲಾನ್ ಮಾಡ್ತಾಳೆ. ಆ ಪೌಡರ್ ಪ್ಲಾನ್ ಮಾಡ್ಬಿಟ್ಟು ಎಲ್ಲರಿಗೂ ತಡಿತಾಳೆ, ಅದೇನೋ ಪ್ಲಾನ್ ಮಾಡ್ತಾಳೆ ನೋಡೋಣ, ಸುಮ್ನೆ ಇರೋ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಮೀನಾ ಹೇಳ್ತಾಳೆ, ಒಂದ್ ವೇಳೆ ನಾವೇನಾದ್ರೂ ಮಲೇಷ್ಯಾಗೆ ಅವ್ರು ತಡೀಲಿಲ್ಲ ಅಂತ ಅಂದ್ರೆ ಹೋಗೋಣ ಅಂತ ಹೇಳಿ ರೆಡಿ ಆದ್ರೆ ಏನ್ ಮಾಡ್ತೀರಾ ಅಂತ ಹೇಳಿ ಹೇಳ್ತಾಳೆ ಮೀನಾ. ಸೂರ್ಯ ಹೇಳ್ತಾನೆ, ಈ ಜನ್ಮದಲ್ಲಂತೂ ಅದಂತೂ ನಡೆಯಲ್ಲ, ಆ ತರ ಏನಾದ್ರು ನಡೆದಂದ್ರೆ ನಾವು ನೋಡ್ಕೊಳ್ಳೋಣ ಆಮೇಲೆ ಅಂತ ಹೇಳಿ ಹೇಳ್ತಾನೆ. ಮೀನಾ ಹೇಳ್ತಾಳೆ, ರವಿ ಶ್ರುತಿ ಬೇರೆ ಮಲೇಷ್ಯಾಗೆ ಬರ್ಬೇಕು ಅನ್ಕೊಂಡಿದ್ದಾರೆ, ಇದೇನಾದ್ರೂ ಸುಳ್ಳು ಅಂತ ಗೊತ್ತಾದ್ರೆ ಮತ್ತೆ ಕೋಪ ಮಾಡ್ಕೋತಾಳೆ ಶ್ರುತಿ ಅಂತ ಹೇಳಿ ಹೇಳ್ತಾಳೆ ಮೀನಾ. ಸೂರ್ಯ ಹೇಳ್ತಾನೆ, ಅಷ್ಟೇ ತಾನೇ, ಹೋಗಿ ಬರ್ಲಿ ಬಿಡು, ಅವರಾದ್ರೂ ಅದು ಅವ್ರು ಇದಕ್ಕೆ ಹನಿಮೂನ್ಗಾದ್ರೂ ಹೋಗಿ ಬರ್ಲಿ ಅಂತ ಹೇಳ್ದಾಗ ಮೀನಾ ಹೇಳ್ತಾಳೆ, ನಾವು ಅಷ್ಟೇ ಎಲ್ಲೂ ಹೋಗಿಲ್ವಲ್ರಿ ಅಂತ ಹೇಳಿ ಮೀನಾ ಕೂಡ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಹಾಗಿದ್ರೆ ನಾವು ಹನಿಮೂನಿಗಂತ ಮಲೇಷ್ಯಾಗೆ ಹೋಗೋಣವಾ ಅಂತ ಹೇಳಿದಾಗ, ಅಯ್ಯೋ ರೀ, ಅಷ್ಟೊಂದು ದುಡ್ಡು ನಮ್ಮ ಹತ್ರ ಎಲ್ಲಿದೆ, ನಮ್ಮ ಹತ್ರ ಇರೋದು ಸ್ವಲ್ಪ ದುಡ್ಡು, ಅದ್ರಲ್ಲೇ ನಾವೊಂದು ರೂಮ್ ಕಟ್ಬಿಟ್ಟು ಅದ್ರಲ್ಲೇ ನಾವು ಹನಿಮೂನ್ ಮಾಡ್ಕೊಳ್ಳೋಣ ಅಷ್ಟೇ ಸಾಕು ಅಂತ ಹೇಳಿ ಹೇಳ್ತಾಳೆ ಮೀನಾ. ಸೂರ್ಯ ಹೇಳ್ತಾನೆ, ರೂಮ್ ಎಲ್ಲ ಕಟ್ಟೋದು ಸರಿ, ಆದ್ರೆ ಹನಿಮೂನ್ಗೆ ಎಲ್ಲಿಗೆ ಹೋಗೋಣ ಹೇಳು ಅಂತ ಹೇಳಿ ಮೀನಾಗೆ ಹೇಳ್ತಾನೆ. ಮೀನಾ ಹೇಳ್ತಾಳೆ, ನಾನು ಈ ಊರ್ ಬಿಟ್ಟು ನಮ್ಮ ಅಜ್ಜಿ ಊರ್ ಬಿಟ್ರೆ ಇನ್ನೆಲ್ಲೂ ಹೋಗಿಲ್ಲ, ನನಗೆ ಯಾವ ಊರು ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಯಾವ್ದಾದ್ರು ಒಂದು ಊರ ಹೆಸರು ಹೇಳು ಮೀನಾ, ಅಲ್ಲಾದ್ರೂ ಹೋಗ್ಬಿಟ್ ಬರೋಣ ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಅಮೆರಿಕ ಆಮೇಲೆ ಲಂಡನ್ ಅಂತ ಹೇಳಿಲ್ಲ, ಆಮೇಲೆ ನಮ್ಮ ಆಸ್ತಿ ಮಾರಿದ್ರು ಕೂಡ ಅಲ್ಲಿಗೆ ಹೋಗ್ಬಿಡಕ್ ಆಗಲ್ಲ ಅಂತ ಹೇಳಿ ಹೇಳ್ತಾನೆ. ಮೀನಾ ಹೇಳ್ತಾಳೆ, ನಾನ್ ಟಿವಿಯಲ್ಲೆಲ್ಲ ನೋಡಿದ್ದೀನಲ್ಲ ಊಟಿ ಊಟಿ, ಆ ಊರಿಗೆ ಹೋಗೋಣ ರೀ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಷ್ಟೇ ತಾನೇ ಹೋಗೋಣ ಬಿಡು ಮೀನಾ, ಊಟಿಗೆ ತಾನೆ ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಊಟಿಗೆ ತಾನೇ ಹೋಗ್ಬೇಕು, ಮನೇಲಿರೋ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ಲಿ, ಆಮೇಲೆ ನೀ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳ್ತಾನೆ. ಇನ್ನೊಂದ್ ಕಡೆ ಪೂಜಾ ಹತ್ರ ರೋಹಿಣಿ ಹೋಗ್ತಾಳೆ. ರೋಹಿಣಿ ಹೋಗಿ ಈ ತರ ಎಲ್ಲ ಮಲೇಷ್ಯಾಗೆ ಹೋಗ್ಬೇಕಂತೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದಾಗ, ಮುಗೀತು ನಿನ್ ಕತೆ, ಇಷ್ಟು ದಿನ ಹೇಗೋ ಒಂದ್ ಮಾಡಿ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದ್ದೆ, ಈಗ ಏನಾದ್ರೂ ಅವ್ರೇನಾದ್ರೂ ಮಲೇಷ್ಯಾಗೆ ಹೋದ್ರೆ ಅಲ್ಲಿ ಅವ್ರ ಬೀದಿಲಿ ಎತ್ಕೊಳ್ತಾರೆ, ಆಮೇಲೆ ನೀನು ಇಲ್ಲಿ ಬೀದಿಯಲ್ಲಿ ನಿಂತ್ಕೊಳ್ತೀಯ ಅಷ್ಟೇ ಅಂತ ಹೇಳಿ ಹೇಳ್ತಾಳೆ ಪೂಜಾ. ರೋಹಿಣಿ ಹೇಳ್ತಾಳೆ, ಅದೇ ಕಣೆ, ನನಗೆ ಭಯ ಪಡಿಸ್ಬೇಡ, ಸುಮ್ಮನೆ ಇರು, ಮೊದಲೇ ಟೆನ್ಷನಲ್ಲಿ ಇದ್ದೀನಿ, ಏನು ಮಾಡಿದ್ರು ಕೂಡ ಅವರು ಹೋಗೋದು ಮಾತ್ರ ನಿಲ್ಲಿಸ್ತಾ ಇಲ್ಲ, ಏನು ಮಾಡಬೇಕು ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಅದು ಅಲ್ಲದೆ ರವಿ ಶ್ರುತಿ ಇಬ್ರು ಕೂಡ ನಾನು ಬರ್ತೀನಿ ಮಲೇಷ್ಯಾಕ್ಕೆ ಅಂತ ಹೇಳಿ ರೆಡಿ ಆಗ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ರೋಹಿಣಿ ಹೇಳ್ತಾಳೆ, ಏನಾದ್ರೂ ಒಂದು ಪ್ಲಾನ್ ಮಾಡು ಪೂಜಾ ಅಂತ ಹೇಳಿದಾಗ, ನಾನು ಮೊದಲೇ ಹೇಳ್ದೆ ಕಣೆ, ಇರೋ ಸತ್ಯನ ಹೇಳ್ಬಿಟ್ಟು ಏನಾದ್ರು ಮಾಡಿ ಕ್ಷಮೆ ಕೇಳ್ಕೊಂಡು ಸುಮ್ಮನೆ ಇರು ಅಂತ. ಜಾಸ್ತಿ ಓವರ್ ಬಿಲ್ಡಪ್ ಕೊಟ್ಕೊಂಡು ಈಗ ನೋಡಿ ಏನ್ ಯಾವ ಪರಿಸ್ಥಿತಿಯಲ್ಲಿ ಬಂದಿದೀಯ ನೀನು ಅಂತ ಹೇಳಿ ಪೂಜಾ ಹೇಳ್ತಾಳೆ. ರೋಹಿಣಿ ಹೇಳ್ತಾಳೆ, ನಮ್ಮಪ್ಪ ಜೈಲಲ್ಲಿ ಇದ್ದಾರೆ ಅಂತ ಅಂದ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅನ್ಕೊಂಡ್ರೆ ಇದು ಪ್ರಾಬ್ಲಮ್ ಇನ್ನೂ ಜಾಸ್ತಿನೇ ಆಗ್ತಾ ಇದೆ. ನಾನೇನು ಹೋಗಿ ಅಲ್ಲಿ ಜೈಲಲ್ಲಿ ಇರೋಕ್ಕಾಗತ್ತಾ? ಏನಿದು ಈ ತರ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಪೂಜಾ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ರೋಹಿಣಿ ಹೇಳ್ತಾಳೆ, ಪೂಜಾ ಇದಕ್ಕೆ ಏನಾದ್ರು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡು, ನನಗಂತೂ ಫುಲ್ ಟೆನ್ಷನ್ ಆಗಿದೆ ಅಂತ ಹೇಳಿ ಹೇಳ್ತಾಳೆ. ರೋಹಿಣಿ ಹೇಳ್ತಾಳೆ, ನನಗೆ ಈ ಟೈಮಲ್ಲಿ ಒಂದು ಐಡಿಯಾ ಉಳಿದಿದೆ ಅಂತ ಹೇಳಿದಾಗ ಏನದು ಅಂತ ಹೇಳಿ ಅಂದ್ರೆ ಪೂಜಾ ಕೇಳ್ತಾಳೆ. ಪೂಜಾ ಕೇಳೋದನ್ನ ಫಸ್ಟ್ ಆ ಮೇಕೆ ಮಂಜಣ್ಣಗೆ ಬರಕ್ ಹೇಳು ಅಂತ ಹೇಳಿದಾಗ ಏನ್ ಹೇಳ್ತಾ ಇದೀಯ ನೀನು ಹೇಳ್ತಾರೆ. ಇಲ್ಲ, ನೀನ್ ಫಸ್ಟ್ ಬರಕ್ ಹೇಳು, ಆಮೇಲೆ ಮಾತಾಡೋಣ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ಪೂಜಾ ಒಂದು ಮೇಕೆ ಮಂಜಣ್ಣ ಫೋನ್ ಮಾಡಿ ಬರಕ್ ಹೇಳ್ತಾಳೆ. ಅಲ್ಲಿ ಮೇಕೆ ಮಂಜಣ್ಣ ಪೂಜೆ ಮನೆಗೆ ಬರ್ತಾನೆ. ಮೇಕೆ ಮಂಜಣ್ಣ ಅಲ್ಲಿ ರೋಹಿಣಿ ಇರ್ತಾರಂತ ಗೊತ್ತಿರಲ್ಲ, ಹಾಗಾಗಿ ಬಂದಿರ್ತಾರೆ. ರೋಹಿಣಿ ಮುಖ ನೋಡಿದ ತಕ್ಷಣ, ಅಯ್ಯೋ ಇವ್ರು ಈ ಜನ್ಮದಲ್ಲಿ ಬಿಡಲ್ಲ ಅನ್ಕೋತೀನಿ ನಾನು, ನಾನು ಹೋಗ್ತೀನಿ, ನನ್ನ ಕೆಲಸ ಇದೆ ಅಂತ ಹೇಳಿ ಹೋಗುವಾಗ ಪೂಜಾ ತಡಿತಾಳೆ. ಅಯ್ಯೋ ಮಂಜಣ್ಣ ನೀನ್ ನಿಂತ್ಕೋ ಇಲ್ಲಿ ಅಂತ ಹೇಳಿ ನಿಲ್ಲಿಸ್ತಾರೆ. ಮೇಕೆ ಮಂಜಣ್ಣ ಹೇಳ್ತಾಳೆ, ಅಲ್ಲಮ್ಮ ನಿನ್ನೆ ಫೋನಲ್ಲಿ ಹೇಳಿದ್ದೆ ಒಂದು, ಆದ್ರೆ ಇಲ್ಲಿ ಬಂದು ಈ ಅಮ್ಮಂಗ್ ನಿಲ್ಸ್ಕೊಂಡ್ಬಿಟ್ಟಿದ್ಯಲ್ಲ, ಇವ್ರೇನಾದ್ರೂ ಇದಾರೆ ಅಂದ್ಕೊಂಡಿದ್ರೆ ನಾನು ಬರ್ತಾನೆ ಇರ್ಲಿಲ್ಲ, ನಾನು ಹೋಗ್ತೀನಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅಂಡ್ ಸರ್ ನೋಡಿ ನನಗೆ ಇದೊಂದು ಸಲ ಹೆಲ್ಪ್ ಮಾಡಿಕೊಡಿ, ಆಮೇಲೆ ನಾನು ನಿಮ್ಮ ತಂಟೆಗೆ ಬರಲ್ಲ, ಒಂದೇ ಒಂದು ಸಲ ಹೆಲ್ಪ್ ಮಾಡಿಕೊಡಿ ಅಂತ ಹೇಳಿದಾಗ ಮೇಕೆ ಮಂಜಣ್ಣ ಹೇಳ್ತಾರೆ, ಅಯ್ಯೋ ಅಮ್ಮ ನಿಮ್ದು ಸವಾಸನೆ ಬೇಡ ನನಗೆ, ನಾನು ಇಷ್ಟು ದಿನ ನಾನು ಮಾಡಿದ್ದೆ, ಈಗ ನನ್ನ ಮುಖ ತೋರಿಸ್ಕೊಂಡು ಓಡಾಡೋಕ್ಕಾಗ್ತಾ ಇಲ್ಲ, ಇನ್ನು ನಾನು ನಿಮಗೆ ಹೆಲ್ಪ್ ಮಾಡೋಕ್ಕಾಗುತ್ತಾ, ಆಗಲ್ಲ ಅಂತ ಹೇಳಿ ಮೇಕೆ ಮಂಜಣ್ಣ ಹೇಳ್ಬಿಡ್ತಾನೆ. ಮೇಕೆ ಮಂಜಣ್ಣ ಹೇಳ್ತಾನೆ, ನೀವು ಹೆಲ್ಪ್ ಅಂತ ಕೇಳ್ತಾನೆ ನನ್ನ ಮೈಯೆಲ್ಲ ನಡುಗ್ತಾ ಇದೆ, ಹೌದು ಅದೇನು ಹೇಳಿ ಅಂತ ಹೇಳಿದಾಗ ಎಲ್ಲ ಡೀಟೇಲ್ ಆಗಿ ಹೇಳ್ತಾಳೆ ರೋಹಿಣಿ. ರೋಹಿಣಿ ಹೇಳೋ ಐಡಿಯಾನ ಅಲ್ಲಿ ಮೇಕೆ ಮಂಜಣ್ಣ ನಾನು ಮಾಡಲ್ಲಮ್ಮ ಅಂದ್ರೆ ಮಾಡಲ್ಲ ಅಂತ ಹೇಳಿ ಕೈ ಕಾಲೆಲ್ಲ ಬೀಳ್ತಾರೆ. ರೋಹಿಣಿ ಹೇಳ್ತಾಳೆ, ಇದೊಂದು ಸಲ ಮಾಡ್ಕೊಳ್ಳಿ, ನೆಕ್ಸ್ಟ್ ನಿಮ್ಮ ಹತ್ರ ನಾನು ಹೆಲ್ಪೇ ಕೇಳಲ್ಲ ಅಂತ ಹೇಳಿ ಹೇಗೋ ಒಂದು ಮಾಡಿ ರಿಕ್ವೆಸ್ಟ್ ಮಾಡಿ ಒಪ್ಪಿಸ್ತಾಳೆ ರೋಹಿಣಿ. ಮೇಕೆ ಮಂಜಣ್ಣ ಹೇಳ್ತಾರೆ, ನಾನು ನಿಜವಾಗ್ಲೂ ಇವೆಲ್ಲ ಮಾಡೋಕ್ಕಾಗಲ್ಲ ನನ್ನ ಕೈಲಿ, ನಾನು ಹೋಗ್ತೀನಿ, ನಿಮ್ಮ ಶೂಟಿಂಗು ಬೇಡ, ನೀವು ಆ್ಯಕ್ಟಿಂಗ್ ಕೊಡ್ಸೋದು ಬೇಡ, ನನಗೇನು ಬೇಡ ಅಂತ ಹೇಳಿ ಹೇಳ್ತಾರೆ. ಪೂಜಾ ತಡೆದ್ಬಿಟ್ಟು, ಮೇಕೆ ಮಂಜಣ್ಣ ಸ್ವಲ್ಪ ಹೆಲ್ಪ್ ಮಾಡ್ಕೊಡಿ, ಇದೊಂದು ಸಲ ಲಾಸ್ಟ್ ನಮ್ಮ ಫ್ರೆಂಡ್ ಸಿಕ್ಕಾಕೊಂಡ್ಬಿಟ್ಟಿದ್ದಾಳೆ, ಇದೊಂದು ಸಲ ಮಾಡ್ಕೊಡಿ ಅಂತ ಹೇಳಿ ಹೇಳ್ತಾರೆ. ನನಗೆ ಮೀನಾ ಬಂದಾಗಲೇ ನನ್ನ ಕೈ ಕಾಲೆಲ್ಲ ನಡಗಿತ್ತು, ಏನಾದರೂ ಸೂರ್ಯನ್ ಗೊತ್ತಾದರೆ ಅದೇ ಅಂಗಡಿಲಿ ನನಗೆ ಸಿಗ್ದಾಕ್ಬಿಡ್ತಾನೆ, ನಾನು ಮಾತ್ರ ಈ ಕೆಲಸ ಮಾಡಕ್ ಹೋಗಲ್ಲ ಅಮ್ಮ ಅಂತ ಹೇಳಿ ಕೈ ಕೈ ಮುಗಿತಾನೆ ಮೇಕೆ ಮಂಜಣ್ಣ. ರೋಹಿಣಿ ಹೇಳ್ತಾಳೆ, ಸರ್ ಇದೊಂದೇ ಒಂದ್ಸಲ ನಾನು ಹೆಲ್ಪ್ ಮಾಡ್ಕೊಡಿ, ನಿಮಗೆ ನಾನು ನಿಜವಾಗ್ಲೂ ನಾನು ಈಗ ತುಂಬ ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡಿದ್ದೀನಿ. ನಾನು ನಿಜವಾಗ್ಲೂ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನೀವು ಬಿಟ್ಟರೆ ಇನ್ನು ನನಗೆ ಯಾರು ಹೆಲ್ಪ್ ಮಾಡೋರಿಲ್ಲ. ಇದೊಂದು ಸಲ ಹೆಲ್ಪ್ ಮಾಡಿಕೊಡಿ ಅಂತ ಹೇಳಿ ರೋಹಿಣಿ ತುಂಬಾನೇ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ. ಮೇಕೆ ಮಂಜಣ್ಣ ಹೇಳ್ತಾನೆ, ಇಲ್ಲ ಸರ್, ನಾ ಈ ಮೇಕೆ ಮಂಜಣ್ಣ ಹೇಳ್ತಾನೆ, ನೋಡಮ್ಮ, ನೀನು ಹೆಲ್ಪ್ ಅಂತ ಕೇಳಿದ್ರೇ ನನಗೆ ಮೈಯೆಲ್ಲ ಜುಮ್ಮನ್ನತ್ತೆ, ನಡ್ಕ ಬರುತ್ತೆ ನನಗೆ. ಅಂಥದ್ರಲ್ಲಿ ಮತ್ತೆ ಹೆಲ್ಪ್ ಕೇಳ್ತಿದ್ಯಲ್ಲಮ್ಮ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಾನು ನಮ್ಮ ಫ್ಯಾಮಿಲಿನ ನಾನು ಉಳಿಸ್ಕೋಬೇಕು, ನನ್ನ ಗಂಡನ ನನ್ನ ಜೊತೆ ನಾನು ರಿಲೇಷನ್ಶಿಪ್ನ ಉಳಿಸ್ಕೋಬೇಕು, ಇಲ್ಲ ಅಂತಂದರೆ ಅವರು ನನಗೆ ಬಿಟ್ಟು ಹೋಗ್ಬಿಡ್ತಾರೆ, ಇದೊಂದು ಸಲ ಹೆಲ್ಪ್ ಮಾಡಿ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ಅಳೋದು ನೋಡ್ಬಿಟ್ಟು, ಸರಿಯಮ್ಮ, ಇದು ನಿಮ್ಮ ಅಳೋದು ನೋಡಿ ನನಗೆ ನೋಡ್ಕೊಳಕ್ ನಿಂತ್ಕೊಳಕ್ ಆಗ್ತಾ ಇಲ್ಲ, ಸರಿ ಇದೊಂದು ಸಲ ನಾನು ಹೆಲ್ಪ್ ಮಾಡ್ತೀನಿ, ಇನ್ನು ನೆಕ್ಸ್ಟ್ ಟೈಮು ನಾನು ಯಾವುದೇ ಕಾರಣಕ್ಕೂ ಹೆಲ್ಪ್ ಮಾಡಲ್ಲ, ಇದೇ ಲಾಸ್ಟ್ ಅಂತ ಹೇಳಿ ಹೇಳಿದಾಗ ಸರಿ ಅಂತ ಹೇಳಿ ಒಪ್ಕೊಳ್ತಾಳೆ ರೋಹಿಣಿ. ಹಾಗೆ ಮೇಕೆ ಮಂಜಣ್ಣ ಕೂಡ ಅಂದರೆ ಡ್ರಾಮಾ ಮಾಡೋಕ್ಕೆ ಒಪ್ಕೊಳ್ತಾನೆ. ಇನ್ನೊಂದು ಕಡೆ ರೋಹಿಣಿ ತುಂಬಾನೇ ಯೋಚನೆ ಮಾಡ್ತಾ ಇರುವಾಗ ಮನೋಜ ರೆಡಿ ಆಗ್ತಾ ಕೇಳ್ತಾ ಇರ್ತಾನೆ, ಯಾಕೆ ರೋಹಿಣಿ, ಯಾಕೆ ಇಷ್ಟೊಂದು ಟೆನ್ಷನ್ ಇದೆಯಾ ಅಂತ ಕೇಳಿದಾಗ, ಇಲ್ಲ ಮನೋಜ್, ಬೆಂಗಳೂರಲ್ಲಿ ಒಂದು ಫಂಕ್ಷನ್ ಇದೆ, ಅದಕ್ಕೆ ಒಂದು ಬ್ರೈಡಲ್ ಮೇಕಪ್ ಬೇಕಾಯಿತು ಅಂತ ಹೇಳಿದಾಗ, ಒಳ್ಳೆ ಅಮೌಂಟ್ ಬಂತು ಅಂದರೆ ಹೋಗು, ಅದ್ರಲ್ಲಿ ಏನಿದೆ ಅಂತ ಹೇಳಿದಾಗ, ಇಲ್ಲ ಮನೋಜ್, ಅದೇ ಟೈಮಲ್ಲಿ ಇಲ್ಲಿ ಫಂಕ್ಷನ್ ಇದೆ, ನಾನು ಆ ಎರಡು ಕಡೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ, ಸರಿ ನೋಡು, ಯೋಚನೆ ಮಾಡಿಬಿಟ್ಟು ಯಾವ ಕಡೆ ಹೋಗ್ತೀಯ ಅಂತ ನೋಡು ಅಂತ ಹೇಳಿ ಮನೋಜ ಹೇಳ್ತಾನೆ. ಅದೇ ಟೈಮಲ್ಲಿ ಮನೆಗೆ ಪೊಲೀಸರು ಬರ್ತಾರೆ. ರಂಗನಾಥ್ ಅವರಂದ್ರೆ ಯಾರು ಅಂತ ಕೇಳಿದಾಗ, ಅದೇ ರಿಟೈರ್ಡ್ ಆಗಿರೋ ರಂಗನಾಥ್ ಅವ್ರು ಯಾರು ಅಂತ ಕೇಳಿದಾಗ, ಅಪ್ಪ ಬಾರಪ್ಪ ಪೊಲೀಸರು ಬಂದಿದ್ದಾರೆ ಅಂತ ಹೇಳಿದ ತಕ್ಷಣ ಶಾಂತಿ ಓಡ್ ಬರ್ತಾಳೆ. ಈ ಪೊಲೀಸವರ ಏನಕ್ಕೆ ಬಂದಿದ್ದೀರಾ, ಇವ್ನಿಗೆ ಹಿಡ್ಕೊಂಡು ಹೋಗಿ ಬಂದಿದ್ದೀರಾ, ಇಷ್ಟು ದಿನ ನೆಮ್ಮದಿಯಾಗಿತ್ತು, ಈಗ ನೋಡಿದ್ರೆ ಪೊಲೀಸವರು ಬಂದಿದ್ದಾರೆ, ಸರಿ ಇವ್ರಿಗೆ ಕರ್ಕೊಂಡು ಹೋಗಿ ಬಂದಿದ್ದೀರಾ ಅಂತ ಹೇಳಿ ಶಾಂತಿ ವಟ ವಟ ಅಂತಿರ್ತಾಳೆ. ಸೂರ್ಯ ಹೇಳ್ತಾನೆ, ಸಕ್ಕರೆ ಸ್ವಲ್ಪ ನಿಲ್ಲಿಸ್ತೀಯಾ, ನನ್ನನ್ನು ನೋಡಕ್ ಬಂದಿಲ್ಲ, ಅಪ್ಪಂಗ್ ನೋಡಕ್ ಬಂದಿರೋದು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅಪ್ಪನ ಅಂತ ಹೇಳಿ ಹೇಳ್ತಾಳೆ. ಶಾಂತಿ ಓಡ್ ಬಂದು ರಂಗನಾಥ್ ಹತ್ರ, ರೀ ಏನಾದ್ರೂ ತಪ್ಪು ಮಾಡ್ಬಿಟ್ಟು ಬಂದಿದ್ದೀರಾ ಏನ್ರಿ ಅಂತ ಹೇಳಿ ಗಾಬರಿಯಿಂದ ಮಾತಾಡ್ತಾ ಇರುವಾಗ ರಂಗನಾಥ್ ಅವ್ರು ಹೇಳ್ತಾರೆ, ಅಲ್ಲ ಪೊಲೀಸರು ಬಂತಂದ್ರೆ ಏನಾದ್ರೂ ತಪ್ಪು ಮಾಡಿದೀವಿ ಅಂತ ಅರ್ಥನ, ಸುಮ್ಮನೆ ಇರು ಶಾಂತಿ ಅಂತ ಹೇಳಿ ಹೇಳ್ತಾರೆ ರಂಗನಾಥ್. ರಂಗನಾಥ್ ಅವ್ರು ಹೇಳ್ತಾರೆ, ಸರ್ ನಾನೇ ರಂಗನಾಥ್, ಹೇಳಿ ಸರ್ ಅಂತ ಹೇಳಿ ಹೇಳಿದಾಗ, ಅಲ್ಲಪ್ಪ ನನಗೆ ಮಾತಾಡೋಕ್ ಬಿಟ್ರೆ ತಾನೇ, ಎಲ್ಲರೂ ಒಂದೊಂದು ಮಾತಾಡ್ತಿದ್ದೀರಾ ನೀವೇ ಅಂತ ಹೇಳಿ ಪೊಲೀಸರು ಹೇಳ್ತಾರೆ. ಪೊಲೀಸರು ಹೇಳ್ತಾರೆ, ನೀವು ಪಾಸ್ಪೋರ್ಟಿಗೆ ಅಪ್ಲೈ ಮಾಡಿದ್ರಲ್ಲ ಅದಕ್ಕೆ ಬಂದಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಸರಿ ಸರಿ ಸರ್ ಬನ್ನಿ ಒಳಗಡೆ ಅಂತ ಹೇಳಿ ರಂಗನಾಥ್ ಅವರು ಕೂರಿಸ್ತಾರೆ. ಮನೋಜ ಹೇಳ್ತಾನೆ, ಓ ಪಾಸ್ಪೋರ್ಟ್ ವೆರಿಫಿಕೇಶನ್ ಬಂದಿರೋದಾ, ನಾನೇನೋ ಯಾವ್ದಾದ್ರು ಪ್ರಾಬ್ಲಮ್ ಆಗಿರ್ಬೋದು ಅದಕ್ಕೆ ಬಂದಿರೋದು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನೋ ನೀನು ಕೂಡ ಸಕ್ಕರೆ ಯೋಚನೆ ಮಾಡ್ದಂಗೆ ಮಾಡ್ತೀಯಾ ಅಂತ ಹೇಳಿ ಹೇಳ್ತಾನೆ. ಪೊಲೀಸರು ಹೇಳ್ತಾರೆ, ಏನಕ್ಕಪ್ಪ ಪಾಸ್ಪೋರ್ಟ್ ಅಂತ ಹೇಳಿ ಕೇಳಿದಾಗ, ಮಲೇಷ್ಯಾಗೆ ಹೋಗೋದು ಸರ್, ಇಡೀ ಫ್ಯಾಮಿಲಿನೇ ಹೋಗ್ತಾ ಇದೀವಿ ಅಂತ ಹೇಳಿದಾಗ, ಇಡೀ ಫ್ಯಾಮಿಲಿನೇ ಹೋಗ್ತಾ ಇದ್ದೀರಾ ಅಂತ ಹೇಳಿ ಪೊಲೀಸರು ಕೇಳ್ತಾರೆ. ಪೊಲೀಸರು ಹೇಳ್ತಾರೆ, ನಿಮ್ದೆಲ್ಲ ಡಾಕ್ಯುಮೆಂಟ್ಸ್ ನ ತಂದ್ಕೊಡಿ ಅಂತ ಹೇಳಿ ಕೇಳ್ತಾರೆ. ಅದೇ ಟೈಮಲ್ಲಿ ಮೇಕೆ ಮಂಜನ ಒಳಗಡೆ ಬರ್ಬೇಕು ಅಂತ ಹೇಳಿ, ಈ ಹುಡುಗಿ ನನಗೆ ಬಿಡೋದೇ ಇಲ್ಲ, ಇನ್ನು ಏನೇನ್ ಕತೆ ಇದೆಯೋ, ನನಗೆ ಏನೇನ್ ಕತೆ ಕಾದಿದೆಯೋ ಅಂತ ಹೇಳಿ ಅನ್ಕೊಂಡು ಒಳಗಡೆ ಬರುವಾಗ ಮತ್ತೆ ಶಾಂತಿ ಹೇಳ್ತಾಳೆ, ನೀವು ಪೊಲೀಸರು ಹೇಳ್ತಾರೆ, ನೀವೇನಕ್ಕೂ ಮಲೇಷ್ಯಾಗೆ ಹೋಗ್ತಾ ಇರೋದು ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಇಲ್ಲ ಸರ್, ಅಲ್ಲಿ ನಮ್ಮ ಸಂಬಂಧಿಕರು ಇದ್ದಾರೆ, ಅದ್ ನಮ್ಮ ಬೀಗರು ಇದ್ದಾರೆ, ಅಲ್ಲಿ ರೋಹಿಣಿ ಬಾ ಬಾ ಇಲ್ಲಿ ಅಂತ ಹೇಳಿ ಕರೀತಾಳೆ. ಶಾಂತಿ ಹೇಳ್ತಾಳೆ, ಸರ್ ಮಲೇಷ್ಯಾ ನಮ್ಮ ಸೊಸೆಯವಳು ಅಂತ ಹೇಳಿದಾಗ, ಪೊಲೀಸರು ಕೇಳ್ತಾರೆ, ಅಲ್ಲಮ್ಮ ನಿಮ್ಮ ಫ್ಯಾಮಿಲಿ ಎಲ್ಲ ಅಲ್ಲೇ ಇರೋದಾ, ನೀವು ಮಲೇಷ್ಯಾದಿಂದ ಬಂದಿರೋದಾ ಅಂತ ಹೇಳಿ ಕೇಳಿದಾಗ ಶಾಂತಿನೇ ಉತ್ತರ ಕೊಡ್ತಾ ಇರ್ತಾಳೆ. ಹೌದು ಸರ್, ಅಲ್ಲಿಂದಾನೇ ಬಂದಿರೋದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಶಾಂತಿ ಅವರಪ್ಪ ಜೈಲ ಅಂತ ಹೇಳುವಾಗ ಅದೇ ಟೈಮಲ್ಲಿ ರೋಹಿಣಿ ಹೇಳ್ತಾಳೆ, ಅದು ನಮ್ಮ ಫ್ಯಾಮಿಲಿ ಅಲ್ಲೇ ಇರೋದು ಮಲೇಷ್ಯಾದಲ್ಲಿ, ಆದ್ರೆ ನಮ್ಮಪ್ಪ ಇದು ವರ್ಲ್ಡ್ ಟೂರಿಗೆ ಹೋಗಿದ್ದಾರೆ ಅಂತ ಹೇಳಿ ಹೇಳಿದಾಗ ಸೂರ್ಯ ಎಲ್ಲ ಶಾಕ್ ಆಗ್ತಾರೆ. ರೋಹಿಣಿ ಮಾತಿಗೆ ಶಾಕ್ ಆಗಿ ಶಾಂತಿ ಎದ್ದು ಬಂದು ಸೈಡಿಗೆ ಕರ್ಕೊಂಬಂದು ರೋಹಿಣಿಗೆ, ಏನ್ ಹೇಳ್ತಾ ಇದೀಯ, ನಿಮ್ಮಪ್ಪ ವರ್ಲ್ಡ್ ಟೂರಿಗೆ ಹೋಗಿದ್ದಾರೆ ಅಂತ ಕೇಳಿದಾಗ, ಅಯ್ಯೋ ಅತ್ತೆ, ಆ ಥರ ಪಾಸ್ಪೋರ್ಟಿಗೆಲ್ಲ ಆ ಥರ ಪೊಲೀಸ್ ಸ್ಟೇಷನಲ್ಲಿ ಇದ್ದಾರೆ, ಜೈಲಲ್ಲಿ ಇದ್ದಾರೆ ಅಂತ ಹೇಳೋ ಹಾಗಿಲ್ಲ, ಪಾಸ್ಪೋರ್ಟ್ ಸಿಗಲ್ಲ, ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದಾಗ, ಹೌದಾ, ನಾನೇನು ಬೇರೆ ಏನೋ ಅನ್ಕೊಂಡಿದ್ದೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಪೊಲೀಸರು ಹೇಳ್ತಾರೆ, ಈ ಮನೇಲಿ ಯಾರ್ದು ಕೇಸ್ ಆಗಿಲ್ವಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನಮ್ಮ ಮಾವ ಅವರು ಬಂಗಾರದಂಥವ್ರು, ಅಂಥವ್ರಿಗೆ ಯಾವ ಕೇಸು ಇಲ್ಲ ಅಂತ ಹೇಳಿದಾಗ ಮನೋಜ ಹೇಳ್ತಾನೆ, ಕೇಸ್ ಆಗಿರೋದು ಒಬ್ರಿಗೆ ಮಾತ್ರ, ಅದು ಸೂರ್ಯನ್ಗೆ ಅಂತ ಹೇಳಿ ಹೇಳ್ತಾನೆ. ಪೊಲೀಸರು ಅಪ್ಲಿಕೇಶನ್ಗೆ ಸೈನ್ ಹಾಕ್ಸ್ಕೊಂಡು ಹೋಗ್ತಾ ಇರುವಾಗ ಅದೇ ಟೈಮಲ್ಲಿ ಮೇಕೆ ಮಂಜಣ್ಣ ಬಂದು ಡೋರ್ ಹತ್ರ ನಿಂತ್ಕೊಂಡಿರ್ತಾನೆ. ಎಲ್ಲರೂ ಕೂಡ ಮೇಕೆ ಮಂಜಣ್ಣಗೆ ಶಾಕ್ ಆಗಿ ನೋಡ್ತಾ ಇರುವಾಗ ಮೇಕೆ ಮಂಜಣ್ಣ, ಏನಿದು ಪೊಲೀಸವ್ರು ಬಂದು ನಿಂತ್ಕೊಂಡಿದ್ದಾರೆ, ಏನಾದ್ರೂ ಪ್ರಾಬ್ಲಮ್ ಆಗಿರ್ಬೋದಾ ಅಂತ ಹೇಳಿ ತುಂಬಾನೇ ನಡುಕೊಂಡು ಗಾಬರಿಯಾಗಿ ನೋಡ್ತಾ ಇರ್ತಾನೆ. ಮೇಕೆ ಮಂಜಣ್ಣ ಡೋರ್ ಹತ್ರ ನಿಂತ್ಕೊಂಡು, ಇರೋದಾ, ನಾನೇನಾದ್ರೂ ಹೋಗ್ಲಾ, ಏನಾದ್ರೂ ಪ್ರಾಬ್ಲಮ್ ಆಗಿರ್ಬೋದಾ, ಎಲ್ಲಾದ್ರೂ ಜೈಲ್ ಗಿಲ್ಲಿಗೆ ಹಾಕ್ಬಿಟ್ರೆ ಏನ್ ಮಾಡೋದು ಅಂತ ಹೇಳಿ ಮೇಕೆ ಮಂಜಣ್ಣ ಯೋಚನೆ ಮಾಡ್ತಾ ಇರ್ತಾನೆ. ಪೊಲೀಸರು ಬಂದು ಮೇಕೆ ಮಂಜಣ್ಣಗೆ ನೀವ್ ಯಾರು ಅಂತ ಕೇಳಿದಾಗ ನಾನು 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 ಅಂತ ಹೇಳ್ತಾ ಇರುವಾಗ ರೋಹಿಣಿ ನಮ್ಮ ಮಾವ ಅವರು ಅಂತ ಹೇಳಿದಾಗ ಸರಿ ದಾರಿ ಬಿಡಿ ಅಂತ ಹೇಳಿ ಪೊಲೀಸರು ಹೊರಟೋಗ್ತಾರೆ. ಎಲ್ಲರೂ ಮಾತಾಡ್ಸ್ತಾ ಇರ್ತಾರೆ. ಮನೋಜ ಕೂಡ ಬನ್ನಿ ಬನ್ನಿ ಅಂತ ಹೇಳಿ ಮಾತಾಡ್ಸ್ತಾ ಇರುವಾಗ ಮನೋಜಗೂ ಮಾತಾಡ್ಸಲ್ಲ. ಬನ್ನಿ ಬನ್ನಿ ನಮಸ್ಕಾರ ಅಂತ ಹೇಳಿ ಶಾಂತಿ ಹೇಳಿದಾಗ ನೀವು ಬರ್ತೀರಾ ಅಂತ ರೋಹಿಣಿ ನನ್ನ ಹತ್ರ ಹೇಳೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಮೇಕೆ ಮಂಜಣ್ಣ ಶಾಕ್ ಆಗಿ ಬರ್ತಾ ಇರ್ತಾರೆ ಒಳಗಡೆ. ರವಿ ರಂಗನಾಥ್ ಅವರೆಲ್ಲ ನಾವ್ ನೆಕ್ಸ್ಟ್ ವೀಕ್ ಮಲೇಷ್ಯಾಗೆ ಬರ್ಬೇಕು ಅನ್ಕೊಂಡಿದ್ವಿ ಅಂತ ಹೇಳಿದಾಗ ಅದೇ ಟೈಮಲ್ಲಿ ರೋಹಿಣಿ ಕೂಡ ಹೇಳ್ತಾಳೆ, ಹಾ ಅಂಕಲ್, ನಾನೇ ಹೇಳಿದ್ನಲ್ವಾ ಮಾವ, ನಾವು ಮಲೇಷ್ಯಾಗೆ ಬರ್ತಿದೀವ ಅಂತ, ಅದೇ ಇವರಿಗೆಲ್ಲ ನಾವೇ ನೋಡ್ಕೋಬೇಕು, ಮನೆದು ಏನು ಎಂತ ಅಂತ ಎಲ್ಲ ಹೇಳಿದ್ವಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಓ ನೀನೆಲ್ಲ ಹೇಳಿದ್ಯಾ ಅಂತ ಹೇಳಿ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ಇದು ಬೀಗರಿಗೆ ಏನೇನ್ ಇಷ್ಟ ಅಂತ ಹೇಳಿ ಇಲ್ಲೇ ಮಾಡ್ಕೊಂಡು ಹೋಗಿ ಜೈಲಲ್ಲಿ ಹೋಗಿ ಕೊಡ್ಬೋದಲ್ವಾ ಅಂತ ಹೇಳಿ ಹೇಳ್ತಾಳೆ ಶಾಂತಿ. ರವಿ ಹೇಳ್ತಾನೆ, ಅಮ್ಮ ಅಲ್ಲೆಲ್ಲ ಜೈಲಲ್ಲಿ ಇದ್ದಾರೆ, ನೀವು ಅದನ್ನೆಲ್ಲ ತಗೊಂಡು ಹೋಗ್ಬಾರ್ದು ಅಂತ ಹೇಳಿದಾಗ ಹೌದಾ ಹೌದಾ ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಮೇಕೆ ಮಂಜಣ್ಣ ನಿಂತ್ಕೊಂಡಿರುವಾಗ ಶಾಂತಿ ಹೇಳ್ತಾಳೆ, ಏನ್ ಬೀಗ್ರೆ ನಾವೇ ಮಾತಾಡ್ತಿದೀವಿ, ನೀವೇನು ಮಾತಾಡ್ತಾ ಇಲ್ಲ, ಮಾತಾಡಿ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಮನೋಜ ಹೇಳ್ತಾನೆ, ನಾನು ಬಂದಾಗ್ಲಿಂದ ನೋಡ್ತಾ ಇದ್ದೀನಿ, ಮುಖದಲ್ಲಿ ಒಂಚೂರು ನಗುನೇ ಇಲ್ಲ, ಟೆನ್ಷನ್ ಅಲ್ಲಿ ಇದ್ದಾರೆ, ಏನಾಯ್ತು ಏನಾಯ್ತು ಅಂತ ಹೇಳಿ ಕೇಳ್ತಾನೆ ಮನೋಜ. ಅದಕ್ಕೆ ರೋಹಿಣಿನೂ ಕೂಡ ಏನಾಯ್ತು ಮಾವ ಏನಾಯ್ತು ಅಂತ ಹೇಳಿ ಕೇಳ್ತಾಳೆ. ಎಲ್ಲರೂ ಏನಾಯ್ತು ಏನಾಯ್ತು ಅಂತ ಕೇಳುವಾಗ ಮೇಕೆ ಮಂಜಣ್ಣ ಡ್ರಾಮಾ ಶುರು ಮಾಡ್ಕೋತಾನೆ. ಅಯ್ಯೋ ದೇವ್ರೇ, ಯಾವ ಬಾಯಿಂದ ಹೇಳಿ ನಾನು ಅಂತ, ಯಾವ ಬಾಯಿಂದ ಹೇಳಮ್ಮ ನಾನು ಅಂತ ಹೇಳಿ ತುಂಬಾನೇ ಗೋಳಾಡ್ತಾ ಇರ್ತಾರೆ.
ರೋಹಿಣಿ ಹೇಳ್ತಾಳೆ, ಏನಾಯ್ತು ಏನಾಯ್ತು ಮಾವ, ಹೇಳಿ ಏನಾಯ್ತು ಅಂತ ಎಲ್ಲ, ಯಾಕೆ ಅಳ್ತಾ ಇದ್ದಾರೆ, ಏನಾಯ್ತು ಏನಾಯ್ತು ಅಂತ ಎಲ್ಲರೂ ಕೇಳ್ತಾ ಇರ್ತಾರೆ. ರೋಹಿಣಿ ಹೇಳ್ತಾರೆ, ನೀವು ಅಳ್ತಾ ಇರೋದು ನೋಡಿ ನನಗೆ ಭಯ ಆಗ್ತದೆ, ಹೇಳಿ ಮಾವ ಏನಾಯ್ತು ಹೇಳಿ ಅಂತ ಹೇಳಿ ಕೇಳ್ತಾ ಇರುವಾಗ ಮನೋಜನ ಕೂಡ ಅಂಕಲ್ ಏನಾಯ್ತು ಹೇಳಿ ಹೇಳಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ರಂಗನಾಥ್ ಅವ್ರು ಹೇಳ್ತಾರೆ, ನೀವು ಹೇಳಿದ್ರೆ ತಾನೇ ಗೊತ್ತಾಗುತ್ತೆ, ಅಳ್ತಾ ಇದ್ರೆ ಹೇಗೆ ಗೊತ್ತಾಗುತ್ತೆ ಹೇಳಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹೇಳಿ ಮಾವ ಏನಾಯ್ತು ಹೇಳಿ, ನನಗೆ ಭಯ ಆಗ್ತಾ ಇದೆ ನೀವು ಅಳೋದ್ ನೋಡಿ ಅಂತ ಹೇಳಿ ಹೇಳ್ತಾಳೆ. ಮೇಕೆ ಮಂಜನ ಹೇಳ್ತಾಳೆ, ನಿಮ್ಮ ಅಪ್ಪಂಗೆ ಯಾವ ಸ್ಥಿತಿ ಬಂತಮ್ಮ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನಾಯ್ತು ಬೀಗ್ರೆ, ಇನ್ನು ಪನಿಷ್ಮೆಂಟ್ ಇನ್ನು ಅವರಿಗೆ ಸಜೆ ಇನ್ನು ಜಾಸ್ತಿ ಆಯ್ತು ಅಂತ ಕೇಳಿದಾಗ ಆ ಥರ ಆದ್ರೂ ಏನೋ ಪರವಾಗಿಲ್ಲಮ್ಮ, ದೇವ್ರು ಎಂತ ಸ್ಥಿತಿ ತಂದ್ಬಿಟ್ಟ, ಏನ್ ಮಾಡ್ಬಿಟ್ಟ, ನನಗೆ ಯಾವ ಬಾಯಿಂದ ಹೇಳಿ ಅಂತ ಹೇಳಿ ಮತ್ತೆ ಡ್ರಾಮಾ ಶುರು ಮಾಡ್ಕೋತಾನೆ ಮೇಕೆ ಮಂಜಣ್ಣ. ಮೇಕೆ ಮಂಜಣ್ಣ ಹೇಳ್ತಾಳೆ, ಜೈಲಲ್ಲಿ ನಿಮ್ಮ ಅಪ್ಪನ್ ಕೊಂದಾಕ್ಬಿಟ್ರಮ್ಮ ಕೊಂದಾಕ್ಬಿಟ್ರು ಅಂತ ಹೇಳಿದಾಗ ರೋಹಿಣಿ ಏನ್ ಹೇಳ್ತಾ ಇದ್ದೀರ ಮಾವ ಅಂತ ಹೇಳಿದಾಗ ಶಾಂತಿ, ರಂಗನಾಥ್, ರವಿ, ಶ್ರುತಿ, ಮೀನಾ, ಸೂರ್ಯ ಎಲ್ಲ ಕೂಡ ಶಾಕ್ ಆಗಿ ನಿಂತ್ಕೊಂಡಿರ್ತಾರೆ. ರೋಹಿಣಿ ಹೇಳ್ತಾ ಇರ್ತಾಳೆ, ಮಾವ ಏನ್ ಹೇಳ್ತಾ ಇದ್ದೀರಾ, ನಮ್ಮ ಅಪ್ಪನ್ ಕೊಂದಾಕ್ಬಿಟ್ರ, ಏನ್ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ ಹೌದಮ್ಮ, ಅಲ್ಲಿ ಜೈಲಲ್ಲಿ ಅವ್ರಿಗೆ ಕೊಂದಾಕ್ಬಿಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಮೇಕೆ ಮಂಜಣ್ಣ ಆತರ ಹೇಳಿದ ತಕ್ಷಣ ರೋಹಿಣಿ ಫುಲ್ ಡ್ರಾಮಾ ಶುರು ಮಾಡ್ಕೊಂಡು ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾಳೆ. ಶಾಂತಿ ಹೇಳ್ತಾಳೆ, ಏನ್ ಹೇಳ್ತಿದ್ದೀರಾ ಬೀಗ್ರೆ, ನಿಜ ಹೇಳ್ತಿದ್ದೀರಾ, ನಿಜವಾಗ್ಲೂ ಅವ್ರ ಅಪ್ಪನ್ ಕೊಂದಾಕಿದಾರ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಮೇಕೆ ಮಂಜಣ್ಣ ಹೇಳ್ತಾರೆ, ಹೌದಮ್ಮ, ರೋಹಿಣಿ ತಂದೆ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರು ಅಂತ ಹೇಳಿ ಹೇಳ್ತಾರೆ. ಶಾಂತಿ ಆ ಮಾತನ್ನ ಕೇಳ್ಕೊಂಡು ರೋಹಿಣಿ ಹತ್ರ ಬಂದು ರೋಹಿಣಿಗೆ ತಪ್ಕೊಂಡು ಅಳ್ಬೇಡಮ್ಮ ರೋಹಿಣಿ, ಏನು ಆಗಲ್ಲ, ಸುಮ್ನಿರು, ಅಳ್ಬೇಡ ಸುಮ್ನಿರು ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾರೆ. ಅಂದ್ರೆ ಶ್ರುತಿ ಹೇಳ್ತಾಳೆ, ಜೈಲಲ್ಲೂ ಕೂಡ ಕೊಂದಾಕ್ತಾರ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಅದನ್ನೇ ಹೇಳ್ತಾ ಇಲ್ವಾ, ಅವ್ರಿಗೆ ಆಗದೆ ಇರೋರು ಆ ತರ ಮಾಡಿದ್ದಾರೆ ಅಂತ ಅಂತ ಹೇಳಿ ಹೇಳ್ತಾರೆ. ರಂಗನಾಥ್ ಅವ್ರು ಹೇಳ್ತಾರೆ, ಈ ವಿಷಯನ ಕೇಳಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇದೆ, ನಾವ್ ಅವ್ರನ್ನ ನೋಡಕ್ಕೆ ಮಲೇಷ್ಯಾಗ ಹೋಗ್ಬೇಕು ಅಂತ ಎಲ್ಲಾ ತಯಾರಿನೂ ಕೂಡ ಮಾಡ್ತಾ ಇದ್ವಿ ಅಂತ ಹೇಳಿ ಹೇಳ್ತಾರೆ ರಂಗನಾಥ್ ಅವರು. ಸೂರ್ಯ ಕೇಳ್ತಾನೆ, ನೀವು ಹೇಳ್ತಾ ಇರೋದ್ ನಿಜಾನೇನಾ ಅಂತ ಹೇಳಿದಾಗ ಹೌದು ಸೂರ್ಯ, ನಿಜವಾಗ್ಲೂ ಅವರಿಗೆ ಕೊಂದಾಕ್ಬಿಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಮೀನಾ ಹೇಳ್ತಾಳೆ, ಅಯ್ಯೋ ದೇವ್ರೆ, ಜೈಲಲ್ಲಿ ಇದ್ರು ಕೂಡ ಸೇಫ್ಟಿ ಇಲ್ವಾ, ಅಲ್ಲೂ ಕೊಂದಾಕ್ತಾರ ಅಂತ ಹೇಳಿ ಹೇಳ್ತಾಳೆ. ರಂಗನಾಥ್ ಅವ್ರು ಹೇಳ್ತಾರೆ, ಈಗ ನಾವೆಲ್ಲ ಹೊರಡ್ಲೇಬೇಕು, ಈ ತರ ಸಾವು ಸುದ್ದಿ ಕೇಳ್ಬಿಟ್ಟು ನಾವಿಲ್ಲಿ ಕೂತ್ಕೊಂಡ್ರೆ ಆಗಲ್ಲ, ಅವರಿಗೂ ಸ್ವಂತದವ್ರು ಅಂತ ಯಾರಿಲ್ಲ, ನಾವೀಗ ಅರ್ಜೆಂಟ್ ಆಗಿ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ ಹೇಳಿ ಮನೋಜನ ಹತ್ರ ಕೇಳ್ತಾ ಇರ್ತಾರೆ ರಂಗನಾಥ್ ಅವರು. ಮೇಕೆ ಮಂಜಣ್ಣ ಮತ್ತೊಂದು ಡ್ರಾಮಾ ಕ್ರಿಯೇಟ್ ಮಾಡ್ತಾನೆ, ಇಲ್ಲ ಆ ತರ ಏನಿಲ್ಲ, ಹೊರಗಡೆ ಅವ್ರಿಗೆ ಯಾವ ವಿಷಯನೂ ಗೊತ್ತಾಗಬಾರ್ದು ಅಂತ ಹೇಳಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳಿ ಅವರೇ ಕೂಡ ಕಾರ್ಯ ಮುಗಿಸಿಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾನೆ ಮೇಕೆ ಮಂಜಣ್ಣ. ಮೇಕೆ ಮಂಜಣ್ಣ ಆ ತರ ಹೇಳಿದ ತಕ್ಷಣ ಮತ್ತೆ ರೋಹಿಣಿ ಜೋರಾಗಿ ಹತ್ಕೊಂಡು ಡ್ರಾಮಾ ಆಡ್ತಾ ಇರ್ತಾಳೆ. ಅಯ್ಯೋ ಅಪ್ಪ ಅಂತ ಹೇಳಿ ಕಿರ್ಚ್ಕೊಂಡು ಅಳ್ತಾ ಇರ್ತಾಳೆ. ಆಗ ಅಲ್ಲಿ ಶಾಂತಿ ಮತ್ತೆ ತಪ್ಕೊಂಡು ಸಮಾಧಾನ ಮಾಡ್ತಾ ಇರ್ತಾಳೆ. ಶಾಂತಿ ಹೇಳ್ತಾಳೆ, ಅಯ್ಯೋ ಬೀಗ್ರೆ ಇದು ನಿಜ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ಮೇಕೆ ಮಂಜಣ್ಣ ಹತ್ರ ರೋಹಿಣಿ ಹೋಗಿ ನಾನು ನಮ್ಮ ಅಪ್ಪಂಗ್ ನೋಡ್ಬೇಕು, ನೋಡಕ್ಕಾಗಲ್ವಾ ಅಂತ ಹೇಳಿದಾಗ ಇಲ್ಲಮ್ಮ ನಿಮ್ಮ ಅಪ್ಪಂಗ್ ನೀನ್ ನೋಡಕ್ಕಾಗಲ್ಲ ಅಂತ ಹೇಳಿದಾಗ ಇನ್ನೂ ಜೋರಾಗಿ ಡ್ರಾಮಾ ಶುರು ಮಾಡ್ಕೊಂಡು ಅಯ್ಯೋ ನಾನು ನೋಡ್ಲೇಬೇಕು, ನಮ್ಮ ಅಪ್ಪಂಗ್ ನೋಡ್ಲೇಬೇಕು ಮನೋಜ್, ನಮ್ಮ ಅಪ್ಪಂಗ್ ನೋಡ್ಲೇಬೇಕು, ಅದೇ ನಮ್ಮ ಅಪ್ಪಂಗ್ ನೋಡ್ಲೇಬೇಕು ಅಂತ ಹೇಳಿ ಎಲ್ಲರ ಹತ್ರ ಹೋಗಿ ಹೇಳ್ತಾ ಇರ್ತಾಳೆ. ನಾನು ನಮ್ಮ ಅಪ್ಪಂಗ್ ನೋಡ್ಬೇಕು, ನನಗೆ ಕರ್ಕೊಂಡೋಗಿ ಪ್ಲೀಸ್, ನನ್ನ ಅಪ್ಪಂಗ್ ನೋಡ್ಬೇಕು ಕರ್ಕೊಂಡೋಗಿ ಅಂತ ಹೇಳಿ ಕಿರ್ಚಾಡ್ಕೊಂಡು ಗೋಳಾಡ್ಕೊಂಡು ಬಿದ್ಬಿಡ್ತಾಳೆ ತಲೆ ತಿರುಗಿ. ತಲೆ ತಿರುಗಿ ಬಿದ್ದ ತಕ್ಷಣ ರೋಹಿಣಿ ರೋಹಿಣಿ ಅಂತ ಹೇಳಿ ಮನೋಜ ಮತ್ತೆ ಶಾಂತಿ ಎಲ್ಲರೂ ಕೂಡ ಎಬ್ಬಿಸ್ತಾ ಇರ್ತಾರೆ. ಇನ್ನ ನೀರ್ ಎತ್ಕೊಂಬ ಅಂತ ಹೇಳಿ ಕೇಳಿದಾಗ ಈ ಶ್ರುತಿ ಓಡ್ ಬಂದು, ರೋಹಿಣಿ ಏನಾಯ್ತು, ಎದ್ದೇಳು ಎದ್ದೇಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮೇಕೆ ಮಂಜಣ್ಣ ನಿಂತ್ಕೊಂಡು, ಅಯ್ಯೋ ನೆಕ್ಸ್ಟ್ ಸೀನ್ ಏನಂತಾನೆ ಹೇಳೇ ಇಲ್ವಲ್ಲ, ಹೇಳೇ ಇಲ್ವಲ್ಲ ಇವರು, ಏನ್ ಮಾಡೋದು ಈಗ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ ಮೇಕೆ ಮಂಜಣ್ಣ. ರೋಹಿಣಿಗೆ ಮುಖದ ಮೇಲೆ ನೀರ್ ಹಾಕಿದ ತಕ್ಷಣ ಎದ್ದು ಕೂತ್ಕೋತಾಳೆ. ಅಯ್ಯೋ ಎದ್ದೇಳು ರೋಹಿಣಿ, ಎದ್ದೇಳು ರೋಹಿಣಿ ಅಂತ ಎಲ್ಲರೂ ಕೂಡ ಎಬ್ಬಿಸ್ತಾ ಇರ್ತಾರೆ. ಮುಖದ ಮೇಲೆ ನೀರ್ ಹಾಕಿ ಎಬ್ಬಿಸಿ ನೀರ್ ಕುಡಿಸಿದ್ಮೇಲೆ ಮತ್ತೆ ಅಳ್ತಾಳೆ ರೋಹಿಣಿ. ಶಾಂತಿ ರೋಹಿಣಿ ಅಳದ್ ನೋಡಿ, ಅಯ್ಯೋ ದೇವ್ರೇ, ಸಂಬಂಧಿಕರ ಮುಖ ಅಂದ್ರೆ ಬೀಗ್ರ ಮುಖ ನೋಡ್ದಂಗೆ ಆಯ್ತಲ್ಲ, ಏನು ಈ ದೇವ್ರು ಈ ತರ ಮಾಡ್ಬಿಟ್ರಲ್ಲ ಅಂತ ಹೇಳಿ ಶಾಂತಿನೂ ಗೋಳಾಡ್ತಾ ಇರ್ತಾಳೆ. ರೋಹಿಣಿ ಎಲ್ಲರ ಕೈ ಬಿಡಿ, ನನಗೆ ಕೈ ಬಿಡಿ, ನಮ್ಮ ಮಾವ ನನಗೆ ಮಲೇಷ್ಯಾ ಕರ್ಕೊಂಡೋಗಿ, ನಾನು ಬರ್ತೀನಿ, ನಮ್ಮ ಅಪ್ಪ ಮುಖ ನೋಡ್ಬೇಕು, ಬಿಡಿ ಎಲ್ಲರೂ ಕೈ ಅಂತ ಹೇಳಿ ರೋಹಿಣಿ ಡ್ರಾಮಾ ಆಡ್ತಾ ಇರ್ತಾಳೆ. ಮೇಕೆ ಮಂಜಣ್ಣ ಹೇಳ್ತಾರೆ, ಅವರು ಈಗ ಇಲ್ವಮ್ಮ, ಈಗ ನೀನ್ ಸಮಾಧಾನ ಮಾಡ್ಕೋಬೇಕಮ್ಮ ಅಂತ ಹೇಳಿ ರೋಹಿಣಿಗೆ ಹೇಳ್ತಾ, ಹಾಗೆ ಅವ್ರು ಇದ್ದಿದ್ದ ಆಸ್ತಿ ಪಾಸ್ತಿ ಎಲ್ಲ ಫ್ರೀಸ್ ಮಾಡಿದಾರಮ್ಮ, ಅದನ್ನೆಲ್ಲ ತಗೊಂಡಿದ್ದಾರೆ, ಅದೆಲ್ಲ ನಿನಗೆ ಬರಲ್ಲ ಅಂತ ಹೇಳಿದ ತಕ್ಷಣ ಶಾಂತಿ ಎದ್ಬಿಟ್ಟು, ಏನ್ ಹೇಳ್ತಿದ್ದೀರಾ ಬೀಗ್ರೆ, ಅಂದ್ರೆ ರೋಹಿಣಿಗೆ ಯಾವುದು ಆಸ್ತಿ ಬರಲ್ವಾ ಅಂತ ಹೇಳಿ ಕೇಳಿದಾಗ ಸೂರ್ಯ ಹೇಳ್ತಾನೆ, ಅಪ್ಪ ನೋಡಿದ್ರೆ ಅಲ್ಲಿ ಅಂದ್ರೆ ಸತ್ತಿದ್ದಾರೆ, ಇವ್ರು ನೋಡಿದ್ರೆ ಆಸ್ತಿ ಬಗ್ಗೆ ಮಾತಾಡ್ತಿದ್ದಾರೆ ಹೇಳಪ್ಪ ಅಂದಾಗ ರಂಗನಾಥ್ ಅವರು ಶಾಂತಿಗೆ ಹೇಳ್ತಾರೆ, ನೋಡು ಶಾಂತಿ ಸುಮ್ಮನೆ ಇರು, ಅಲ್ಲಿ ಅವ್ರು ಬೇರೆ, ಅವ್ರ ನೋವು ಅವ್ರಿಗೆ ಗೊತ್ತು, ನೀನ್ ನೋಡಿದ್ರೆ ಆಸ್ತಿ ಕೇಳ್ತಾ ಇದೆಯಲ್ಲ ಅಂತ ಹೇಳಿ ಹೇಳ್ತಾರೆ ರಂಗನಾಥ್ ಅವರು. ಶಾಂತಿ ಹೇಳ್ತಾಳೆ, ಹಾಗಲ್ಲ ರೀ, ನಮ್ಮ ಸೊಸೆಗೆ ಸೇರ್ಬೇಕಾಗಿದ್ದು ಸೇರಿದ್ರೆ ಅಲ್ವಾ ನಮಗೆ ಅದು ನ್ಯಾಯ ಅಂತ ಸಿಗೋದು ಅಂತ ಹೇಳಿ ಹೇಳ್ತಾಳೆ. ಮೇಕೆ ಮಂಜಣ್ಣ ಹೇಳ್ತಾನೆ, ಇಲ್ಲ ಆ ಕೋರ್ಟಲ್ಲಿ ಬಿದ್ದಿರೋದು ಅಂದ್ರೆ ಪ್ರಾಪರ್ಟೀಸ್ ಎಲ್ಲ ಆಸ್ತಿ ಎಲ್ಲ ಅದೆಲ್ಲ ಕೇಸ್ ಅಂದ್ರೆ ಅವ್ರ ತಂದೆಯವರು ತಪ್ಪು ಮಾಡಿಲ್ಲ ಅಂತ ಅಂದ್ರೆ ಆ ಆಸ್ತಿ ಎಲ್ಲ ಅಂದ್ರೆ ರೋಹಿಣಿಗೆ ಬರುತ್ತೆ, ನೀವೆಲ್ಲ ತಲೆ ಕೆಡ್ಸ್ಕೊಬೇಡಿ, ಅದು ಕೋರ್ಟಲ್ಲಿ ಅದು ಅಂದ್ರೆ ಆರ್ಡರ್ ಬರೋವರೆಗೂ ಅದು ರೋಹಿಣಿ ಸ್ವತ್ತಾಗಲ್ಲ, ಅದು ನಮ್ಮ ಇವರಿಗೆ ಅಂದ್ರೆ ರೋಹಿಣಿ ತಂದೆಗೆ ಇರೋದೇ ಒಬ್ಳೆ ಮಗಳು, ಅವರಿಗೆ ಆಸ್ತಿ ಬರೋದು ಅಂತ ಹೇಳಿದ ತಕ್ಷಣ ಶಾಂತಿ ಯಾವಾಗ ಸಮಾಧಾನ ಆಗಿ ಓ ಹೌದಾ ಅಂತ ಹೇಳಿ ಆಗ ಕೂಲಾಗ್ತಾಳೆ. ರೋಹಿಣಿ ಮತ್ತೆ ಡ್ರಾಮಾ ಆಡ್ಕೊಂಡು ನಮ್ಮಪ್ಪನೇ ಹೋಗಿರುವಾಗ ಆಸ್ತಿ ತಗೊಂಡು ನಾನು ಏನ್ ಮಾಡ್ಲಿ ಅಂತ ಹೇಳಿ ಹೇಳ್ತಾಳೆ. ಮೀನಾ ಹೇಳ್ತಾಳೆ, ರೋಹಿಣಿ ತಂದೆ ಕಳ್ಕೊಂಡಿರೋ ಕಷ್ಟ ದುಃಖ ಏನಂತ ನನಗೆ ಚೆನ್ನಾಗ್ ಗೊತ್ತು, ಅದನ್ನ ನಿಮಗೆ ಸಮಾಧಾನ ಮಾಡೋಕ್ಕೂ ನನಗೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ಶ್ರುತಿನೇ ಹೇಳ್ತಾಳೆ, ರೋಹಿಣಿ ಅವರೇ ಸಮಾಧಾನ ಮಾಡ್ಕೊಳ್ಳಿ, ಕಂಟ್ರೋಲ್ your self ಅಂತ ಹೇಳಿ ಹೇಳ್ತಾಳೆ. ರವಿ ಕೂಡ ಹೇಳ್ತಾನೆ, ಅದ್ಗೆ ಸಾರಿ, ನೀವು ಧೈರ್ಯದಿಂದ ಇರಿ ಅಂತ ಹೇಳಿ ಹೇಳ್ತಾನೆ. ಮನೋಜ ಹೇಳ್ತಾನೆ, ರೋಹಿಣಿ ನಾನಿದ್ದೀನಿ, ನೀನ್ ಧೈರ್ಯದಿಂದ ಇರು ಅಂತ ಹೇಳಿ ಹೇಳ್ತಾನೆ. ಮೇಕೆ ಮಂಜಣ್ಣ ಹೇಳ್ತಾಳೆ, ನೋಡಮ್ಮ ನಮ್ಮ ಕುಟುಂಬಕ್ಕೆ ನೀನೊಬ್ಳೇ ಇರೋದು ಮಗಳು, ನೀನು ಭಯ ಪಡ್ಬೇಡ ಸರಿನಾ ಅಂತ ನಾನು ಹೊರಡ್ತೀನಿ ಅಂತ ಹೇಳಿ ಹೇಳ್ತಾನೆ ಮೇಕೆ ಮಂಜಣ್ಣ. ರಂಗನಾಥ್ ಅವ್ರು ಹೇಳ್ತಾರೆ, ನೀವ್ಯಾಕೆ ಇಷ್ಟು ಬೇಗ ಹೊರಡ್ತಾ ಇದ್ದೀರಾ ಅಂತ ಹೇಳಿದಾಗ ಮೇಕೆ ಮಂಜಣ್ಣ ಹೇಳ್ತಾರೆ, ಇಲ್ಲ ಕೋರ್ಟು ಕೇಸು ಅಂತ ಎಲ್ಲ ತಿರ್ಗಾಡ್ಬೇಕಾಗತ್ತೆ, ತುಂಬಾನೇ ಕೆಲಸ ಇದೆ, ನಾನು ಹೋಗ್ಬೇಕು ಅಂತ ಹೇಳಿ ಹೊರಡ್ತಾರೆ. ಮೇಕೆ ಮಂಜಣ್ಣ ಹೊರಡೋಕ್ಕಿಂತ ಮುಂಚೆ ಶಾಂತಿಗೆ ಒಂದು ಮಾತು ಹೇಳ್ತಾರೆ, ನೋಡಮ್ಮ ಅವಳು ಈಗ ಒಬ್ಳೇ ಆಗ್ಬಿಟ್ಟಿದ್ದಾಳೆ, ಅವಳಿಗೆ ಯಾರೂ ಇಲ್ಲ, ನೀವೇ ಈಗ ತಂದೆ ತಾಯಿಯಾಗಿ ನೋಡ್ಕೋಬೇಕು, ಈಗ ತಾಯಿನೂ ಇಲ್ಲ ತಂದೆನೂ ಇಲ್ಲ, ಅವಳು ನೀವೇ ಪ್ರೀತಿಯಿಂದ ನೋಡ್ಕೋಬೇಕು, ನಾನು ಹೊರಡ್ತೀನಿ ಅಂತ ಹೇಳಿ ಮೇಕೆ ಮಂಜಣ್ಣ ಅಲ್ಲಿಂದ ಹೊರಟೋಗ್ತಾರೆ. ರಂಗನಾಥ್ ಅವ್ರು ಹೇಳ್ತಾರೆ, ಈಗ ನಾವು ರೋಹಿಣಿ ಮುಖ ನೋಡ್ಕೊಂಡು ಸುಮ್ಮನೆ ಇರ್ಬೇಕಾಗತ್ತೆ, ರೋಹಿಣಿಗೆ ನಾವೆಲ್ಲ ಸಪೋರ್ಟ್ ಮಾಡ್ಬೇಕಾಗತ್ತೆ, ಈಗ ನಾವು ಹೋಗ್ಬೇಕು ಅನ್ಕೊಂಡಿರೋ ಟ್ರಿಪ್ನ ಕ್ಯಾನ್ಸಲ್ ಮಾಡು ಅಂತ ಹೇಳಿ ಹೇಳ್ತಾರೆ ರಂಗನಾಥ್ ಅವರು. ಇನ್ನೊಂದ್ ಕಡೆ ಸೂರ್ಯಂಗೆ ಭಯಂಕರ ಡೌಟ್ ಬರುತ್ತೆ ರೋಹಿಣಿ ಮೇಲೆ. ರೋಹಿಣಿ ನೋಡ್ಕೊಂಡೆ ಈ ಕಡೆ ಯೋಚನೆ ಮಾಡ್ತಾ ಇರ್ತಾನೆ, ಟೆನ್ಷನ್ ಇರ್ತಾನೆ ಸೂರ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ.